ಲಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇಂತಿಸುತ್ತಿದೆ ನೊಂದು ಬರುಬರಿಯಿಂದ ಶಿಬಿರಕ್ಕೆ ಬಂದ ತಿರುವೆಂಕಟನು ಎಟ್ಟ ಮಹಿಮಯ ನಾಡಿನ ಆರ್ಥಿಕ ಸ್ಥಿತಿಯ ಧನವಿಲ್ಲ ಭಂಡಾರದಿ ತಿರುವೆಂಕಟ ಬೇಡ ಧನವಿಲ್ಲ ಭಂಡಾರದಿ ಕುಗ್ಗುದಿದ ಜನಬಲವು ನಿನಗಿರಲಿ, ಕುಗ್ಗುದಿದ ಜನಬಲವು ನಿನಗಿರಲಿ.
ಲಕ್ಷ್ಮಣ ನಾಯಕರೇ, ಅದೆಷ್ಟೋ ಸಮಯದಿಂದ ಹೋರಾಟವನ್ನು ನಾವು ನಡೆಸುತ್ತಿದ್ದೇವೆ.
ತಿರುವೆಂಕಟರೇ,
ಆದರೆ ನಮ್ಮ ಬಲ ಎನ್ನುವುದು ಕ್ಷೀಣಿಸ್ತಾ ಉಂಟು.
ಜಯಾಪಜಯ ನಿರ್ಣಯ ಆಗುತ್ತಲಿಲ್ಲ.
ಅಷ್ಟು ಮಾತ್ರವೇ ಅಲ್ಲ, ನಮ್ಮ ಬಲ ಎನ್ನುವುದು ಕಡಿಮೆ ಆಗ್ತಾ ಉಂಟು.
ಹೌದು.
ಸರಿಯಾಗಿ ಒಮ್ಮೆ ಗಮನಿಸಿ ನೋಡಿದಾಗ ಆನೆಗಳಿಗೆ ಊಟ ಮಾಡಲಿಕ್ಕೆ ಆಹಾರವಿಲ್ಲ. ಅಷ್ಟು ಮಾತ್ರವೇ ಅಲ್ಲ, ಅದೆಷ್ಟೋ ಸೈನಿಕರು ಅರೆ ಹೊಟ್ಟೆಯಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಕರುನಾಡಿಗಾಗಿ ಪ್ರಾಣತ್ಯಾಗ ಮಾಡುವುದಕ್ಕೂ ಸಿದ್ಧರಾಗಿದ್ದಾರೆ.
ಕೈಕಾಲುಗಳನ್ನು ಕಳೆದುಕೊಂಡರೂ ಕೂಡ ಹೋರಾಟವನ್ನು ಮಾಡ್ತೇವೆ ಎನ್ನುವುದಾಗಿ ಬಿಸಿ ಉಸಿರಿನಿಂದ ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಛಲದಿಂದ ಮುನ್ನುಗ್ಗುತ್ತಲಿದ್ದಾರೆ.
ಆದರೆ ಇದೇ ರೀತಿಯಲ್ಲಿ ಹೋರಾಟವನ್ನು ಮಾಡಿದೇ ಹೋದಂತಾದರೆ ನಮ್ಮ ಪಾಲಿಗೆ ಜಯವು ಖಂಡಿತ ಲಭಿಸಲಾರದು.
ಏನು? ಆದ್ರೆ ಅದಕ್ಕೆ ಏನು?
ಹಾಗಾಗಿ ಹೇಳ್ತಾ ಇದ್ದೇನೆ, ಸಂಧಾನವನ್ನು ಮಾಡಿಕೊಳ್ಳುವ.
ಸಂಧಾನವ?
ಏನೆಂದೆದಿರುವೆಂಕಟ, ಏನೆಂದೆದಿರುವೆಂಕಟ, ಸಂಧಾನಹೀನ ಯವನರಲಿ ಅಗಣ, ಸಂಧಾನಹೀನ ಯವನರಲಿ ಅಗಣ. ಮಾನಹಾನಿಯ ಮಾರ್ಗವು, ಮಾನಹಾನಿಯ ಮಾರ್ಗವು, ಕುಲದ ಭೀತಿಯಲಂಗರು. ಏನೆಂದೆದಿರುವೆಂಕಟ.
ಆನೆಗಳಿಗೆ ತಿನ್ನುವುದಕ್ಕೆ ಆಹಾರ ಇಲ್ಲ. ಸೈನಿಕರೆಲ್ಲ ಅರಹೊಟ್ಟೆಯಲ್ಲಿ ಹೋರಾಟ ಮಾಡುತ್ತಲಿದ್ದಾರೆ. ಇತ್ತ ಸೈನಿಕರನ್ನು ಉಳಿಸಿಕೊಳ್ಳಬೇಕಾದ ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಹಾಗಂತ ಈ ಸಂದರ್ಭದಲ್ಲಿ ಸಂಧಾನ ಮಾಡಿಕೊಳ್ಳಬೇಕು. ಅವರಲ್ಲಿ ನಾವು ಸಂಧಾನ ಮಾಡಿಕೊಳ್ಳುವುದೇ? ಈ ಲಕ್ಷ್ಮಣ ನಾಯಕ ಬದುಕಿರುತ್ತಾ ಇದು ಯಾವುದೇ ಕಾರಣಕ್ಕೂ ಸಾಧ್ಯವಾದಂತಹ ವಿಚಾರವೇ ಅಲ್ಲ. ಒಂದು ವೇಳೆ ನಾವು ಸಂಧಾನ ಮಾಡಿಕೊಂಡದ್ದೇ ಹೌದು ಅಂತಾದರೆ ನಮ್ಮ ಗೌರವಕ್ಕೆ ಧಕ್ಕೆ ಬರ್ತದೆ. ಒಮ್ಮೆ ಪ್ರಾಣವನ್ನಾದರೂ ಬಿಟ್ಟಾನು ಸಂಧಾನ ಎಂದೂ ಮಾಡುವುದಕ್ಕಾಗುವುದಿಲ್ಲ, ಆಗುವುದಿಲ್ಲ, ಆಗುವುದೇ ಇಲ್ಲ.
ಎಚ್ಚರಮ್ಮ ನಾಯಕರೇ, ಅದೆಷ್ಟೋ ವೀರಾದಿ ವೀರರು ಕೂಡ ಇನ್ನೂ ಬದುಕಿದ್ದಾರೆ.
ಹೌದು.
ಅವರನ್ನು ನಾವೇ ಹತ್ಯೆಯನ್ನು ಮಾಡ್ಲಿಕ್ಕಾಗ್ತದೆ.
ನಮ್ಮ ಕೈಯಾರೆ ನಾವು ಅವರನ್ನು ಕೊಂದ ಹಾಗಾಗ್ತೇವೆ.
ಹಾಗಾಗಿ ಹೇಳ್ತಾ ಇದ್ದೇನೆ,
ಅವರನ್ನು ಉಳಿಸಿಕೊಳ್ಳಬೇಕಾದ ಆದ್ಯ ಕರ್ತವ್ಯ ಕೂಡ ಹೌದು.
ಹೆಜ್ಜೆ ಇಡುವ ಪೂರ್ವವಾಗಿ ದೃಷ್ಟಿಯನ್ನು ಇಡಬೇಕಂತೆ. ಹಾಗಾಗಿ ಈಗಿನ ಪರಿಸ್ಥಿತಿಯ ಕುರಿತಾಗಿ ಸದ್ಯದ ಮಟ್ಟಿಗೆ ಸಂಧಾನವೇ ಉತ್ತಮ.
ಸಂಧಾನ ಬಿಟ್ಟರೆ ಬೇರೆ ದಾರಿ ಇಲ್ಲ.
ಏನ್ ಮಾಡೋಣ? ಹಿರಿಯರು ನೀವೆಲ್ಲರೂ ಒಟ್ಟಾಗಿದ್ದೀರಿ, ಸಂಧಾನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನಮ್ಮ ಸಂಧಾನಕ್ಕೆ ಒಪ್ಪಿಯೋಣ?
ನಾನು ಕರೆದುಕೊಂಡು ಬರ್ತೇನೆ, ಒಪ್ಪಿಸ್ತೇನೆ.
ಆದರ್ಶ,
ಲಕ್ಷ್ಮಣ ನಾಯಕ,
ನಿಮ್ಮನ್ನು ಇಲ್ಲಿವರೆಗಾಗಿ ಪ್ರೀತಿಪೂರ್ವಕವಾಗಿ ಕರೆಸುವುದಕ್ಕೂ ಮೂಲ ಕಾರಣ ಉಂಟು.
ಏನು?
ನಮ್ಮ ನಿಮ್ಮೊಡನೆ ಹೋರಾಟ ಎನ್ನುವುದು ಆರಂಭ ಆಗಿ ಜಯಾಪಜಯ ಇಲ್ಲಿವರೆಗೆ ನಿರ್ಣಯ ಆಗಲಿಲ್ಲ. ಹಾಗಂತ ನಮ್ಮ ಸೈನ್ಯವೆಲ್ಲವೂ ನಾಶವಾಗ್ತಾ ಉಂಟು.
ನಿಮಗಿಂತ ನಮ್ಮದು ಅಪಾರ ನಷ್ಟ ಆಗಿದೆ.
ಹಾಗಾಗಿ ನಮ್ಮ ಹಿರಿಯರು ಅನೇಕರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಹೀಗೆ ಯುದ್ಧ ಮಾಡುತ್ತೆ ಹೋದದ್ದು ಹೌದು ಅಂತ ಆದ್ರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ಒಂದು ಸಂಧಿ ಮಾಡಿಕೊಳ್ಳೋಣ ಅಂತ. ನಾವು ಶಾಂತಿಯನ್ನ ಬಯಸಿ ಸಂಧಿಗೆ ಬಂದಿದ್ದೇವೆ, ಇದಕ್ಕೆ ನೀವು ಒಪ್ಪಿ.
ಲಕ್ಷ್ಮಣ ನಾಯಕ, ಸಂಧಿಗೋಸ್ಕರವಾಗಿ ನಾವೆಲ್ಲ ಒಂದು ಸೇರಿ ಇಲ್ಲಿವರೆಗಾಗಿ ಬಂದಿತ್ತು.
ಹಾ,
ಆದ್ರೆ ಈ ಸಂಧಾನದ ಕೆಲವು ಕರಾರುಗಳುಂಟು, ಅದು ಒಪ್ಪುತ್ತೀಯ ಅಂತ ಆದ್ರೆ ಹೇಳ್ತೇನೆ ನಾನು.
ಏನು ಅಂತ ಕೇಳ್ಬಹುದಾ?
ಕೇಳ್ತೀಯಾ? ಕೇಳು ಕೇಳು.
ಉದಯಗಿರಿ ಚಂದ್ರಗಿರಿಯ ಉದಯಗಿರಿ ಚಂದ್ರಗಿರಿಯ ಪೆನುಗೊಂಡೆ ಮೊದಲಾದ ಮಾಂದ್ಯರಾಯ, ಪೆನುಗೊಂಡೆ ಮೊದಲಾದ ಮಾಂದ್ಯರಾಯ. ಕದನದ ಸುಮಗಿರಿಯ, ಕದನದ ಸುಮಗಿರಿಯ ಪುರಸೈತ ಮೊದಲಾದ ಉದಯಗಿರಿ ಚಂದ್ರಗಿರಿಯ.
ಲಕ್ಷ್ಮಣ ನಾಯಕ, ನಮ್ಮ ಈ ಸಂಧಾನದ ಕರಾರಿಗೆ ನೀನು ಒಪ್ಪುತ್ತೀಯ ಅಂತಾದ್ರೆ ನಾನು ಹೇಳಲಿಕ್ಕೆ ಮುಂದಾಗ್ತದೆ.
ಬಾದಶಾ, ಹಾ ಸರಿ ಹೇಳು.
ನನಗೆ ಉದಯಗಿರಿ ಹಾಗೂ ಚಂದ್ರಗಿರಿಯನ್ನು ಬಿಟ್ಟುಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ನಿಮ್ಮ ವಿಜಯನಗರದ ರಾಜಧಾನಿಯಾಗಿರುವಂತಹ ಪೆನುಗೊಂಡೆ ಜೊತೆಯಲ್ಲಿ ಕಂಪಿಲ, ಅದನ್ನು ಬಿಟ್ಟು ಕೊಡಬೇಕು.
ಹಾ ಸರಿ, ಆಗ್ಬಹುದು, ಬಿಟ್ಟೆ.
ಕೊಡ್ಲಿಕ್ಕಾಗ್ತದೆ? ಅಷ್ಟು ಮಾತ್ರ ಅಲ್ಲ, 10,000 ಬಂಗಾರದ ನಾಟ್ಯಗಳನ್ನು ಕೊಡಬೇಕು.
ಹಾ,
ನಮ್ಗೆ ಅಪಾರ ನಷ್ಟ ಆಗಿದೆ ಅದಕ್ಕೆ.
10,000 ಬಂಗಾರ ನಾಟ್ಯವನ್ನು ಕೊಡಬೇಕಾ?
ಹೌದು.
ಕೊಡುತ್ತೇವೆ.
ಹಾ, ಎಂತದು?
ಆದರೂ ಒಂದು ವಿಚಾರ, ಈವಾಗ ನಾವು ಕೊಡುವ ಸ್ಥಿತಿಯಲ್ಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮಗೆ 3 ತಿಂಗಳ ಕಾಲಾವಕಾಶ ಕೊಟ್ಟದ್ದು ಹೌದು ಅಂತಾದರೆ ಅಷ್ಟರೊಳಗಾಗಿ ಈ ಬಂಗಾರವನ್ನು ನಿಮಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ.
ಹಾ ಹಾ 3 ತಿಂಗಳುಗಳ ಕಾಲ ಕಾಲಾವಕಾಶ ಆದೀತು, ಒಪ್ಪುತ್ತೇನೆ.
ಹೌದು. ಹಾ,
ಆದ್ರೆ ಇನ್ನೂ ಒಂದಾಗ್ಲಿಕ್ಕುಂಟು.
ಏನು?
ಆ ಕಡೆಯಲ್ಲಿ ವಿರಾಜಮಾನನಾಗಿ ವಿರೂಪಾಕ್ಷ ದೇವಾಲಯ ಎನ್ನುವುದು ಕಂಗೊಳಿಸ್ತಾ ಉಂಟು.
ಹಾ, ನಮ್ಮ ಆರಾಧ್ಯ ದೇವರು.
ಹೌದಲ್ಲ?
ಹಾ,
ನೀನು ಮಾಡಬೇಕಾದ್ದೇನು ಗೊತ್ತುಂಟ?
ಏನು?
ನಮಗೆ ನಮಾಜು ಮಾಡಲಿಕ್ಕೆ ಒಂದು ಮಸೀದಿ ಅಗತ್ಯ ಉಂಟು.
ಓ, ಅಲ್ಲಿ ಸ್ಮಶಾನ ಉಂಟು, ಅಲ್ಲಿ ಮಾಡಬಹುದು.
ಆ ಸ್ಮಶಾನ ಆಗುದಿಲ್ಲ. ನಾನು ಹೇಳಿದ್ದಕ್ಕೆ ನೀನು ಒಪ್ಪಬೇಕಂತ ಹೇಳಿದ ಅದಕ್ಕೆ ಆ ವಿರೂಪಾಕ್ಷ ದೇವಾಲಯವನ್ನು ಕೆಡಹು, ಮಸೀದಿ ಮಾಡಲಿಕ್ಕೆ.
ಹಾ, ಭಾಷೆ ಇಲ್ಲದವ ಏನ
ಕೊಡ್ಲಿಕ್ಕೆ ಆಗ್ತದ ಇಲ್ವ ಹೇಳ?
ವಿರೂಪಾಕ್ಷ ದೇವಾಲಯವನ್ನ ಕೆಡವಬೇಕು, ಅಲ್ಲಿ ನಿಮಗೆ ಮಸೀದಿ ಮಾಡುವುದಕ್ಕೆ ಅವಕಾಶ ಕೊಡಬೇಕು ಅಂತ ಭಾವಿಸಿದ್ಯಾ?
ನಮ್ಗೆ ಜಾಗ ಕೊಡು.
ಯಚ್ಚಮ್ಮ ನಾಯಕ ಬದುಕಿರುವಲ್ಲಿವರೆಗೆ ಅದು ಸುಲಭ ಅಂತ ಭಾವಿಸಬೇಡ. ಯಾವುದೇ ಕಾರಣಕ್ಕೂ ವಿರೂಪಾಕ್ಷ ದೇವಾಲಯವನ್ನ ಕೆಡುವುದಕ್ಕೆ ಬಿಡುವುದಿಲ್ಲ, ಕೊಡುವುದಿಲ್ಲ. ಹಾಗಾದ್ರೆ
ಬರಾಬರ್ ಬೇಷ್. ಎಚ್ಚಮ್ಮ ನಾಯಕ, ನೀನು ಅಚ್ಚ ಕ್ಷಾತ್ರಿಯ ಉಂಟು, ನೀನು ಅಚ್ಚ ಕನ್ನಡಿಗ ಉಂಟು.
ಏನು? ಹೌದು. ಹಾ.
ನಾನು ಕೇಳಿದ್ದುಂಟು ಇದುವರೆಗೆ ನಿನ್ನ ಹೆಸರು ಲಕ್ಷ್ಮಣ ನಾಯಕ ಅಂತೆ.
ಹಾ. ಹಾ.
ಕೆಚ್ಚದೆಯ ವೀರಾದ ಕಾರಣ ಯಚ್ಚಮ್ಮ ನಾಯಕ ಅಂತ ಹೆಸರು ಬಂತು.
ಹೌದು.
ನೀನು ಧರ್ಮಿಷ್ಠ, ಸತ್ಯವಂತ, ಇಂಥದ್ದೆಲ್ಲ ಕೇಳಿದ್ದುಂಟು.
ಹ್ಮ್ ಹ್ಮ್ ಹಾ.
ಈಗ ಸಂಧಾನಕ್ಕಂತ ಕರೆದು ನನಗೆ ಇಂತಿಂಥದ್ದು ಬೇಕು ಅಂತ ಕೇಳಿದ್ರೆ ಆಗುವುದಿಲ್ಲ ಅಂತ ಹೇಳ್ತಿ.
ಹಾ. ಯಾವುದೇ ಕಾರಣಕ್ಕೂ ವಿರೂಪಾಕ್ಷ ದೇವಾಲಯವನ್ನ ಕೊಡುವುದಿಲ್ಲ.
ಏ ಯಚ್ಚಮ್ಮ ನಾಯಕ, ನನಗೆ ಆಡಿದ ಮಾತಿಲ್ಲ, ನನಗೆ ಕೊಡ್ಲಿಕ್ಕೆ ಆಗುವುದಿಲ್ಲ, ನಾನು ಧರ್ಮಿಷ್ಠ ಅಲ್ಲ, ನಾನು ಅಚ್ಚ ಕನ್ನಡಿಗ ಅಲ್ಲ ಅಂತ ಹೇಳೋ ಬದ್ಮಾಶ್.
ಏ. ಹಾ. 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 ಅಧಿಕ ಪ್ರಸಂಗಿ, ನನ್ನನ್ನು ಬದ್ಮಾಶ್ ಅಂತ ಹೇಳುವುದಕ್ಕೆ ಮುಂದಾದವ ನೀನು.
ಮತ್ತೆಂತದ್ದು?
ಆ ಹೇಳುವ ಅರ್ಹತೆ ನಿನಗುಂಟ ಅಂತ ಕೇಳ್ತೇನೆ.
ನೀನು ಆಡಿದ ಮಾತುಂಟೆ ಕೇಳ್ತೇನೆ.
ನಮ್ಮ ಸನಾತನ ಧರ್ಮದ ಪ್ರತೀಕ ಅದು ಎಷ್ಟ ಆ ವಿರೂಪಾಕ್ಷ ದೇವಾಲಯ. ಅದನ್ನು ಉಳಿಸಿಕೊಳ್ಳಬೇಕಾದ ಕನ್ನಡಿಗರಾದ ಹಿಂದೂಗಳಾದ ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಆ ದೇವಾಲಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಒಂದು ಪಕ್ಷ ನನ್ನ ಮಕ್ಕಳನ್ನಾದರೂ ಬಿಟ್ಟಾನು ದೇವಾಲಯ ಬಿಡುವುದಕ್ಕಾಗ್ತಿಲ್ಲ.
ಎಂತ ಹೇಳಿತು ನೀನು?
ನನ್ನ ಮಕ್ಕಳನ್ನಾದರೂ ಬಿಟ್ಟಾನು ದೇವಾಲಯ ಕೆಡುವುದಕ್ಕೆ ಬಿಡುವುದಿಲ್ಲ.
ಶಾಬಾಸ್, ಬರೋಬ್ಬರ್, ಇದ್ದೇ ಬೇಕಿತ್ತು ನನಗೆ. 10,000 ಬಂಗಾರದ ನಾಣ್ಯವನ್ನು ಕೊಡುವ ಅವಧಿಯೊಳಗೆ ನಿನ್ನ ಮಕ್ಕಳನ್ನು ಕೂಡ ನನಗೆ ಅಡವಿಡ್ತಿ ಅಂತಾಯ್ತು. ಅದೇ ಬೇಕು ನನಗೆ, ಅದೇ ಬೇಕು. ಏ ಶಾಂತಿಕಾಂತ್, ಇವನ ಮಕ್ಕಳನ್ನು ಕರೆದುಕೊಂಡು ಬಾ.
ಎನ್ನೊಡೆಯನಾಲಯವು ಉಳಿಸಲು, ಎನ್ನ ದೇಶದ ಘನತೆ ಬೆಳೆಸಲು, ಎನ್ನೊಡೆಯನಾಲಯವು ಉಳಿಸಲು, ಎನ್ನ ದೇಶ ಘನತೆ ಬೆಳೆಸಲು, ಎನ್ನೊಡಲ ಮಕ್ಕಳನ್ನು ಹರುಷಗಳು ಅತ್ತೆ ಆಗಿಡುವೆ. ವಿರೂಪಾಕ್ಷ, ಎನ್ನೊಡಲ ಮಕ್ಕಳನ್ನು ಹರುಷಗಳು ಒತ್ತೆಯಾಗಿಡುವೆ.
ಆ ಆ ಆ ಆ
ರೋಷದ ಬರದಲ್ಲಿ ಆಡಿದಂತ ಮಾತು. ಯಾವುದೇ ಕಾರಣಕ್ಕೂ ವಿರೂಪಾಕ್ಷ ದೇವಾಲಯವನ್ನ ಕೆಡವುವುದು ಸಾಧ್ಯ ಇಲ್ಲ, ಬದಲಾಗಿ ನನ್ನ ಮಕ್ಕಳನ್ನಾದರೂ ಬಿಟ್ಟೆ ಎನ್ನುವಂತೆ ಹೇಳಿದೆ. ಇದೇ ಮಾತನ್ನ ಗಟ್ಟಿಯಾಗಿ ಹಿಡಿಕೊಂಡಿರುವಂತಹ ಬಾದಶಾ ಮಕ್ಕಳನ್ನ 3 ತಿಂಗಳ ಮಟ್ಟಿಗೆ ಒತ್ತೆಯಾಳಾಗಿರಬೇಕು ಎನ್ನುವುದಾಗಿ ಕೇಳ್ತಾ ಇದ್ದಾನೆ. ಸರಿ, ದೇವಸ್ಥಾನದ ಉಳಿವಿಗಾಗಿ, ಈ ದೇವರ ಉಳಿವಿಗಾಗಿ ನನ್ನ ಸಂತೋಷದಿಂದ ನನ್ನ ಮಕ್ಕಳನ್ನ ಕೊಡುವುದಕ್ಕೆ ನಾನು ಸಿದ್ಧನಿದ್ದೇನೆ. ಅದಕ್ಕೂ ಮೊದಲು ಆತ್ಮೀಯ ನನ್ನದೊಂದು ಬೇಡಿಕೆ.
ನಿನ್ನ ನಂಬಿದ ನಾನು ಎನ್ನ ಕರುಳನೆಗಿತ್ತು, ನಿನ್ನ ನಂಬಿದ ನಾನು ಎನ್ನ ಕರುಳೊಳಗಿತ್ತು, ನಿನ್ನ ಕರುಳೊಳಗಿತ್ತು ನಾನು ಸನ್ನತಾಂಗನೆ ನೀನು ಕಿನ್ನರನನ್ನು ಕಾಪಾಡು.
ವಾಸನ್ನು
ಸನ್ನದಾಗನ ನೀನು ಚಿನ್ನರನ್ನು ಕಾಪಾಡು, ಇನ್ನೇನು ಬೀಳಲೇ ನಾನು ನಿನ್ನ ನಂಬಿದ ನಾನು ಎನ್ನ ಕರುಳೊಳಗಿತ್ತು.
ಹೌದು
ಆ ಆ ಆ
ಚಾಂದ್ ಖಾನ್, ಹೋರಾಟದಲ್ಲಿ ಕೈ ಸೋತವನಿ, ನಿನ್ನನ್ನು ನಾನು ರಕ್ಷಣೆ ಮಾಡಿದವನಿದ್ದೇನೆ.
ನಾಯಕರೇ,
ಆ ಪ್ರೀತಿಯ ದ್ಯೋತಕವೋ ಏನು, ನನ್ನ ಹಾಗೂ ನಿನ್ನ ಮಧ್ಯೆ ಒಂದು ಸಂಬಂಧವನ್ನು ಏರ್ಪಟ್ಟಿದೆ,
ಮಿತ್ರತ್ವ ಎನ್ನುವುದು ಏರ್ಪಟ್ಟಿದೆ. ಹೌದು,
ಆ ಮಿತ್ರತ್ವದ ಪ್ರತೀಕವೋ ಎಂಬಂತೆ ಈಗ ನಿನ್ನಿಂದ ಒಂದು ಸಹಾಯವನ್ನು ಕೇಳುತ್ತಲಿದ್ದೇನೆ.
ಏನಾಗಬೇಕು ಹೇಳಿ ನಾಯಕ?
ವಿರೂಪಾಕ್ಷ ದೇವಾಲಯಕ್ಕೆ ಪ್ರತಿಯಾಗಿ ನನ್ನ ನೀರು ಅವರು ಮಕ್ಕಳನ್ನ ನಿನ್ನ ಕೈ ನೀಡುತ್ತಲಿದ್ದೇನೆ. ಆ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನೀನು ಕಾಪಾಡಿಕೊಂಡು ಬರಬೇಕು. ಇದು ನನ್ನ
ನಾಯಕ.
ಪ್ರಾಣ ಬಿಡಲೆಯನ್ನ ಪ್ರಾಣ ಪ್ರಾಣ ಬಿಡಲೆಯನ್ನ ಪ್ರಾಣ ಸೋಲುಗಳ ಪ್ರಾಣ ರಕ್ಷಿಸುವೆ, ಸೋಲುಗಳ ಪ್ರಾಣ ರಕ್ಷಿಸುವೆ. ಕಾಣದ ವಿಧಿಯ ಕೈವಾಡ ಬಿಹುದೆಲೆ ಗೆಳೆಯ, ಕಾಣದ ವಿಧಿಯ ಕೈವಾಡ ಬಿಹುದೆಲೆ ಗೆಳೆಯ, ಪ್ರಾಣ
ನಾಯಕರೇ, ಹೋರಾಟ ಕಣದಲ್ಲಿ ನಾನು ಸೋತಂತಹ ಕಾಲಕ್ಕೆ ಪ್ರಾಣಭಿಕ್ಷೆಯನ್ನು ನೀಡಿದಿರಿ, ಅದೇ ಮಿತ್ರತ್ವವಾಗಿ ಬದಲಾವಣೆ ಹೊಂದಿತ್ತು.
ಶಾನ್ಖಾನ್.
ಅದೇ ರೀತಿಯಾಗಿ ನೀವೇ ಆಡಿದಂತಹ ಮಾತಿನನ್ವಯ ನಮ್ಮ ಬಾದಶಾಹರನ್ನು ಒಪ್ಪಿಸಿ ಇಲ್ಲಿಯವರೆಗಾಗಿ ಕರೆತಂದದ್ದೇನೋ ಸತ್ಯ.
ಸರಿ.
ಆದರೆ ಏನು ಮಾಡುವುದು? ಅವರು ಈ ರೀತಿ ಆಡ್ತಾರೆ ಎನ್ನುವ ಹಾಗೆ ನಾನೂ ಕೂಡ ಆಲೋಚನೆ ಮಾಡಲೇ ಇಲ್ಲ. ಈಗ ನೀವು ಆಡ್ತಾ ಇದ್ದೀರಿ, ನಿಮ್ಮ ಮಕ್ಕಳನ್ನ ನನ್ನ ಕೈಗೆ ಇಡ್ತಾ ಇದ್ದೀರಿ ಎನ್ನುವ ಹಾಗೆ ಆಲೋಚನೆ ಮಾಡುವಂತಹ ಅಗತ್ಯವೇ ಇಲ್ಲ. ನಿಮ್ಮ ಮಕ್ಕಳನ್ನ ಪ್ರಾಣದಂತೆ ನಾನು ರಕ್ಷಣೆಯನ್ನ ಮಾಡ್ತೇನೆ. ಒಂದು ವೇಳೆ ಅವರ ಪ್ರಾಣಕ್ಕೆ ಕುತ್ತು ಬಂತು ಎನ್ನುವ ಹಾಗೆ ಇದ್ರೆ ನನ್ನ ಪ್ರಾಣವನ್ನ ಇತ್ತಾದರೂ ಕೂಡ ಅವರನ್ನ ರಕ್ಷಣೆ ಮಾಡ್ತೇನೆ. ನಾಯಕರೇ, ಆಲೋಚನೆ ಮಾಡುವುದು ಬೇಡ. ಇದೆಲ್ಲವೂ ಕೂಡ ಹಣೆ ಬರಹದಲ್ಲಿ ಆ ವಿಧಿ ಬರೆದಂತಹ ಲಿಖಿತವೇ ಆಗಿರಬಹುದು. ಏನೇ ಆಗಲಿ, ಒಪ್ಪಂದದಂತೆ ಮಕ್ಕಳನ್ನ ಕರೆದುಕೊಂಡು ಹೋಗಬೇಕು. ಬನ್ನಿ.
ವಿರೂಪಾಕ್ಷ ನಡೆಸಿದ ಹಾಗೆ ನಡೆಯಿತು.